Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತು ಇನ್ನೊಂದು ಹೊಸ ರೆಸಿಪಿ. ಹೊಸದು ಅಂದರೆ ಹೊಸದೇನಲ್ಲ, ಎಲ್ಲರೂ ಮಾಡ್ತಾರೆ, ಆದರೆ ನಾನು ಮಾಡೋ ರೀತಿ ಅಂದರೆ ನಮ್ಮ ಮನೆಯಲ್ಲಿ ನಮ್ಮ ಅಜ್ಜಿ style ಮಾವಿನಕಾಯಿ ಪಪ್ಪು ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಹೆಚ್ಚಿನ ಇಂಗ್ರೀಡಿಯೆಂಟ್ಸ್ ಏನೂ ಬಳಸ್ತಾ ಇಲ್ಲ ನೋಡಿ. ಸುಮ್ಮನೆ ಒಗ್ಗರಣೆಗೆ ಹಾಕೋಕ್ಕೆ ಒಣಮೆಣ್ಸಿನ್ಕಾಯಿ, ಮಾವಿನಕಾಯಿ ತುರಿದಿರೋದು, ಬೇಳೆ ತೊಗರಿ ಬೇಳೆ ಬೇಯಿಸ್ಕೊಂಡಿದ್ದೀನಿ, ಮತ್ತು ಖಾರದ ಪುಡಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಉಪ್ಪು, ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ. ಮತ್ತು ಇದನ್ನು ನೀವು ತೊಗರಿ ಬೇಳೆಯಲ್ಲೇ ಅಂತೇನಿಲ್ಲ, ಹೆಸರು ಬೇಳೆಯಲ್ಲೂ ಮಾಡ್ಬೋದು, ಎರಡು ಮಿಕ್ಸ್ ಮಾಡಿನೂ ನೀವು ಮಾಡ್ಬೋದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಎಲ್ಲದಕ್ಕೂ ಇದು ಹೊಂದ್ಕೊಳ್ಳುತ್ತೆ ನೋಡಿ. ಈ ಥರ ಒಂದು ಸ್ವಲ್ಪ ಎಣ್ಣೆ ಕಾಯ್ಕಿಡಿ, ಕಾಯ್ಕಿಟ್ಬಿಟ್ಟು ಅದಕ್ಕೆ ನಾನು ಇದನ್ನು ಸಾಸಿವೆ ಹಾಕ್ತಾಯಿದ್ದೀನಿ. ಆ ಸಾಸಿವೆ ಸ್ವಲ್ಪ ಪಟ್ಪಟ ಅಂತ ಶಬ್ದ ಬರುತ್ತಲ್ವ ನೋಡಿ, ಆವಾಗ ಒಂದು ಚೂರು ಜೀರಿಗೆ ಹಾಕ್ತೀನಿ. ಒಂದು ನಿಮಿಷ, ಈಗಿನ್ನ ಕಾಯ್ಕಿಟ್ಟೆ ಅಲ್ವ ನಾನು, ಅದರಿಂದ ಅದೊಂದು ಸ್ವಲ್ಪ ಲೇಟ್ ಆಗ್ತಾಯಿದೆ. ಇವಾಗ ಅದಕ್ಕೆ ಇಂಗು ಹಾಕ್ಬಿಡ್ತೀನಿ. ಇಂಗು ಮಾವಿನಕಾಯಿಗೆ ಸ್ವಲ್ಪ ಜಾಸ್ತಿನೇ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಮತ್ತು ಸಾಸಿವೆನೂ ಅಷ್ಟೇ, ಇದಕ್ಕೊಂಚೂರು ಒಗ್ಗರಣೆಗೆ ಜಾಸ್ತಿನೇ ಹಾಕಿ ಅದೊಂಥರ ಬೇರೆದೇ ಟೇಸ್ಟು ಕೊಡುತ್ತೆ ನೋಡಿ. ಇವಾಗ ಸಾಸಿವೆ ಪಟ್ಪಟ ಅಂತಿದೆ. ಈಗ ನಾನು ಜೀರಿಗೆ ಹಾಕಿಬಿಟ್ಟೆ ಇದಕ್ಕೆ. ಅದು ಇದಾಗ್ತಾ ಇದೆ ಅನ್ನುವಾಗ ಒಂದು ಸ್ಪೂನಷ್ಟು, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ತೊಗರಿಬೇಳೆನ ಮೊದಲೇ ನಾನು ಕುಕ್ಕರಲ್ಲಿಟ್ಟು ಬೇಯಿಸ್ಕೊಂಡ್ಬಿಟ್ಟಿದ್ದೀನಿ ನೋಡಿ. ಇದು ಹಿಂಗೆ ಆಗ್ತಾಯಿದೆ ಅಲ್ವಾ. ಇವಾಗ ಒಬ್ಬೊಬ್ರದ್ದು ಒಂದೊಂದು ಮೆಥಡ್ ಇರುತ್ತೆ, ಆದರೆ ನಮ್ಮ ಮೆಥಡ್ ನೀವು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಇದು. ಇದೊಂಥರ ಹೊಸ ಸ್ಟೈಲು ನೋಡಿ. ಇದು ನೋಡಿ, ಇವಾಗ ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ ಇದಕ್ಕೆ ಒಗ್ಗರಣೆಗೆ. ಬೇಕಾದವರು ಅದನ್ನು ನಂಚ್ಕೊಂಡು ತಿನ್ಬೋದು ಅಂತ ಅದನ್ನು ಹಾಕೋದು ನೋಡಿ. ಈಗ ಕರಿಬೇವಿನ ಸೊಪ್ಪು ಹಾಕ್ತೀನಿ ನಾನು. ಈ ಇಂಗ್ರೀಡಿಯೆಂಟ್ಸು ಅಷ್ಟೇ, ಯಾವುದಾದ್ಮೇಲೆ ಯಾವ್ದು ಹಾಕಿದರೆ ಅದು ಚೆನ್ನಾಗಿರುತ್ತೆ ಅನ್ನೋದು ನೀವು ತಿಳ್ಕೊಂಡ್ರೆ ಅಡುಗೆ ನಿಜವಾಗ್ಲೂ ತುಂಬ ರುಚಿಯಾಗಿರುತ್ತೆ ನೋಡಿ. ಹಿಂಗೆ ಇದಾಯ್ತಲ್ವ. ಇವಾಗ ನಾನು ಇದಕ್ಕೆ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಅಂದರೆ ಅದು ಘಾಟ್ ಹೋಗ್ಬಿಡತ್ತೆ, ಅದಕ್ಕೋಸ್ಕರ ನಾನು ಫಸ್ಟೇ ಅದನ್ನು ಹಾಕ್ತಾಯಿದ್ದೀನಿ. ಇದು ನಿಮ್ಮ ಖಾರಕ್ಕೆ ತಕ್ಕಂಗೆ ಹಾಕ್ಕೊಳ್ಳಿ, 1.5 ಸ್ಪೂನು, 2 ಸ್ಪೂನು. ಆದರೆ ಇದು ಹುಳಿ ಇದ್ದರೆ ಮಾವಿನಕಾಯಿ ಖಾರ ಒಂಚೂರು ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ ನೋಡಿ. ಈಗ ಇದನ್ನು ತೆಂಗಿನಕಾಯಿ ತುರಿ ಇತ್ತಲ್ವ, ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ.
ಇದನ್ನು ಕೈಯಲ್ಲಿ ಕಲಿಸ್ತಾನೇ ಇರಿ ಹೀಗೆ. ಈಗ ನಾನು ಇದು ಬೇಳೆ ಇತ್ತಲ್ಲ, ಅದನ್ನು ಮಾತ್ರ ಲಾಸ್ಟ್ ಹಾಕ್ತೀನಿ. ನೋಡಿ, ಈಗ ಮಾವಿನಕಾಯಿ ಹಾಕ್ಬಿಟ್ಟಿದ್ದೀನಿ. ನೀವು ಬೇಳೆ ಬೇಯಿಸದೆ ಇದಿಷ್ಟನ್ನೇ ಹೀಗೆ ಮಾಡ್ಕೊಂಡು ಕೂಡ ನೀವು ಇಟ್ಕೊಂಡು ಅನ್ನಕ್ಕೆ ಕಲಿಸ್ಕೊಳ್ಳೋಕ್ಕೆ, ರೊಟ್ಟಿ ಚಪಾತಿ ಎಲ್ಲದಕ್ಕೂ ಹಾಗೆ ಯೂಸ್ ಮಾಡ್ಬೋದು. ಆ ಥರನೇ ನಮ್ಮ ತಾಯಿ ಮಾಡ್ತಾಯಿದ್ರು ಕೂಡ. ನೋಡಿ, ತುರಿದಿರೋ ಮಾವಿನಕಾಯಿ ಇದೆಯಲ್ವ, ಇದಕ್ಕೆ ಉಪ್ಪು ಎಲ್ಲ ಹಾಕಿಬಿಟ್ಟು ಒಗ್ಗರಣೆ ಹಾಕ್ಬಿಟ್ಟು ಚೆನ್ನಾಗಿ ನೋಡಿ, ಇದನ್ನು ಹೀಗೇ ನೀವು ಚಪಾತಿ, ರೊಟ್ಟಿ, ಅನ್ನಕ್ಕೆ ಕಲಿಸ್ಕೊಳ್ಳೋಕ್ಕೆ ಅಥವಾ ಚಿತ್ರಾನ್ನಗಳಿಗೆ ಹಾಕೋಕ್ಕೆ, ಪಲ್ಯಗಳಿಗೆ ಹಾಕೋಕ್ಕೆ ಎಲ್ಲದಕ್ಕೂ ಕೂಡ ನೀವು ಹೀಗೆ ಇದನ್ನು ಬಳಸ್ಕೋಬೋದು. ನೋಡಿ ನೋಡಿ, ಇದು ಇವಾಗೆಲ್ಲ ಮಿಕ್ಸ್ ಆಗ್ತಾ ಇದೆ ಅಲ್ವಾ. ಇವಾಗ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಅಷ್ಟೇ, ನಿಮ್ಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಹಾಕ್ಕೊಳ್ಳಿ ಅದನ್ನು. ಮಾವಿನಕಾಯಿ ಹುಳಿ ಇದ್ದರೆ ಮಾತ್ರ ಒಂಚೂರು ಉಪ್ಪು ಜಾಸ್ತಿ ಸೇರುತ್ತೆ ಅದು. ನೋಡಿ, ಇದೆಲ್ಲ ಚೆನ್ನಾಗಿ ಹೀಗೆ ಮಿಕ್ಸ್ ಆಗಿದೆ ಅಂತ ಗೊತ್ತಾಗತ್ತಲ್ವ ನಿಮಗೆ. ನೋಡಿ ನೋಡಿ, ನೀವು ಬೇಕಾದರೆ ಈಗ ಬೇಳೆ ಇಲ್ಲ ಅಂದ್ರೇನು ಈ ಥರ ಮಾಡಿಕೊಂಡು ನೀವು ತಿಂದು ನೋಡಿ, ಖಂಡಿತ ಆ ಟೇಸ್ಟ್ ಎಷ್ಟು ಚೆನ್ನಾಗಿರುತ್ತೆ ಬಿಸಿ ಅನ್ನಕ್ಕೆ ಕಲಿಸ್ಕೊಂಡು ತಿಂದರೆ ಅನ್ನೋದು ನಿಮಗೆ ಗೊತ್ತಾಗತ್ತೆ ಅದು. ನೋಡಿ, ಈಗ ನಾನು ಲಾಸ್ಟಲ್ಲಿ ಈ ಬೇಳೆ ಬೇಯಿಸಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿಬಿಡ್ತಾ ಇದ್ದೀನಿ. ನಿಮಗೆ ಸ್ವಲ್ಪ ಗ್ರೇವಿಯಾಗಿ ಬೇಕು ಅಂದರೆ ನೀರೊಂಚೂರು ಜಾಸ್ತಿ ಹಾಕ್ಕೊಳ್ಳಿ. ಆದರೆ ಇದು ಮಾವಿನಕಾಯಿ ಪಪ್ಪು ಅಂತ ಮಾಡಿದಾಗ ನೀವು ಅದನ್ನು ತುಂಬ ನೀರಾಗಿ ಮಾಡಿದರೆ ಅಷ್ಟು ಚೆನ್ನಾಗಿರಲ್ಲ. ಒಂದೆರಡು ನಿಮಿಷ ಇದು ಚೆನ್ನಾಗಿ ಬಿಸಿಯಾಗಕ್ಕೆ ಬಿಟ್ಬಿಡೋಣ. ಆವಾಗ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಸ್ಮೆಲ್ ಕೂಡ ಆಗಲೇ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಗೊತ್ತಾ? ನೀವು ತಿಂದು ನೋಡಿದರೆ ನಿಮಗೆ ಗೊತ್ತಾಗತ್ತೆ. ನೋಡಿ, ಹೀಗೆ ಒಂದೆರಡು ನಿಮಿಷ ನಾನು ಬಿಟ್ಬಿಡ್ತಾಯಿದ್ದೀನಿ. ನೋಡಿ, ಇವಾಗ ಇದೆಲ್ಲ ಮಿಕ್ಸ್ ಆಗ್ತಾ ಇದೆ ಅಲ್ವಾ, ನಿಮಗೆ ಗೊತ್ತಾಗುತ್ತೆ. ಇದ್ರ ಕಲರ್ ನೋಡಿದರೆ ಏನಪ್ಪ ಇಷ್ಟು ಖಾರ ಅಂತ. ಇಲ್ಲ, ಇದು ಖಾರ ಇರಲ್ಲ. ಯಾಕೆ ಗೊತ್ತಾ? ಮಾವಿನಕಾಯಿ ಹುಳಿ ಇರುತ್ತೆ, ಬೇಳೆ ಹಾಕಿದ್ದೀನಿ, ಮತ್ತು ಆ ಉಪ್ಪು ಎಲ್ಲ ಅದ್ರ ಸಮ ಸಮ ಬಿದ್ದಿರೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ನಿಮಗೆ ಗೊತ್ತಾಗುತ್ತೆ ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ ಅಂತ. ಈಗ ಇದ್ರ ಮೇಲೆ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನಾನು ಆವಾಗಲೇ ಹೇಳಿದೆ ಅಲ್ವಾ, ಇದು ಅನ್ನಕ್ಕೆ ಕಲಿಸ್ಕೊಳಕ್ಕೆ, ರೊಟ್ಟಿ, ಚಪಾತಿ, ನೀವು ಯಾವುದ್ರ ಜೊತೆಯಲ್ಲಿ ಕೂಡ ಎಲ್ಲದ್ರ ಜೊತೆಯಲ್ಲಿ ಹೊಂದ್ಕೊಳ್ಳುತ್ತೆ. ಈಗ ಮಾವಿನಕಾಯಿ ಸೀಸನ್ ಅಲ್ವಾ, ಖಂಡಿತ ಮಾಡಿ, ಮನೆಯವ್ರಿಗೂ ಇಷ್ಟ ಆಗುತ್ತೆ, ನಿಮಗೂ ಇಷ್ಟ ಆಗತ್ತೆ. ಮತ್ತು ಇದು ಮೈಗೂ ಕೂಡ ತುಂಬ ಒಳ್ಳೆಯದು. ಯಾಕೆಂದರೆ ಹುಳಿ ಉಪ್ಪು ಎಲ್ಲ ಬಿದ್ದಾಗ ಒಂಥರ ನಮಗೆ ಬಾಯಿ ಕೂಡ ಸ್ವಚ್ಛ ಆಗಿ ಒಂಥರ ಟೇಸ್ಟ್ ಬಡ್ಸ್ ಎಲ್ಲ ಒಂಥರ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನೋಡಿದ್ರಾ? ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದು ಕೂಡ ಮರಿಬೇಡಿ. ಧನ್ಯವಾದಗಳು.